ಪುಸ್ತಕ ಇಲ್ಲದ ಲೈಬ್ರರಿ ಅಂತ ಬರೆದಾಳ ಆ ಆ ತಾಯಿ. ತಾಯಿ, ನಿನ್ಗೆ ಹೇಳ್ತೀನವ್ವ, ಬಂದು ಒಮ್ಮೆ ಕಣ್ ತೆಗೆದು ನೋಡವ್ವ.
ಪಿಳಿಚೋಡು.
ಡಿಜಿಟಲ್ ಲೈಬ್ರರಿ ಕರ್ನಾಟಕ ರಾಜ್ಯದಲ್ಲಿದ್ರೆ ಅದು ಜಗಳೂರಲ್ಲಿದೆ. ಮಕ್ಕಳ ಲೈಬ್ರರಿ ಏನಾದ್ರೂ ಇದ್ರೆ ಅದು ಜಗಳೂರಲ್ಲಿದೆ. I A S K S ಸ್ಪರ್ಧಾತ್ಮಕಕ್ಕೆ ಸಂಬಂಧಪಟ್ಟ ಪುಸ್ತಕಗಳಿದ್ರೆ ಅವು ಜಗಳೂರಲ್ಲಿರಬೇಕು. ಸುಮ್ಮನೆ ನಾನು ಮಾತು ಕಲ್ತಿದ್ದೀನಿ ಅಂತೇಳಿ ಹ್ಯಾಂಕಿಂಗ್ ಮಾಡಿದ್ರಾಗಲ್ಲಮ್ಮ. ಹಾಗಾಗಿ ಬೈಕೊಳ್ತಾ ಹೋಗ್ರಿ, ಮಾಡಿದ್ದನ್ನು ಒಂದು ಒಪ್ಕೊಳ್ಳಿ. ಯಾರು ರಾಜಕಾಲುವೆ ಮೇಲೆ ಕಟ್ಟಕ್ಕೆ ಹೇಳಿದ್ದು? ಯಾರು ಇವ್ರಿಗೆ ಪರ್ಮಿಷನ್ ಕೊಟ್ಟಿದ್ದು? ಎರಡು ಹೆಣ ಬಿದ್ದುವಲ್ಲ, ಗಂಟೆ ಬಸ್ಸಿನ ಚಕ್ರಗಳ ಸಿಕ್ಕಾಕೊಂಡಿದ್ವಲ್ಲ. ಇದು ಅದು ಬಿಟ್ಟಿದ್ದಾರೆ. ಹಾಗಾಗಿ ಬೆಳಿಗ್ಗೆ ಅವ್ರ ಜೊತೆಯಲ್ಲಿ ಮಾತಾಡಿದೆ ನಾನು, ಯಶವಂತನ ಅವ್ರ ಜೊತೆಯಲ್ಲಿ. ಬನ್ನಿ ಯಶವಂತರವರೇ, ಬನ್ನಿ, ಒಂದ್ಸರಿ ಕೂತ್ ಮಾತನಾಡೋಣ ಅಂತ. ನಾನು ನಾಲ್ಕು ಉಪಾಯಗಳಿದ್ದಾವೆ. ಚತುರೋಪಾಯ ಇದರಲ್ಲಪ್ಪ, ನೀವು ಎರಡು ಕಡೆ ಸ್ವಲ್ಪ ದಾಸ ಸಂತತಿಯನ್ನು ತಿಳ್ಕೊಳ್ರಿ. ದಾಸರು ಯಾಕಾದರೂ ಒಬ್ಬ ಇಬ್ಬರು ದಾಸ ಶ್ರೇಷ್ಠರಿದ್ದಾರೆ, ಒಬ್ಬ ಕನಕದಾಸ, ಒಬ್ಬ ಪುರಂದರದಾಸ. ಭಿಕ್ಷೆತ್ಕೊಂತೋದ್ರಲ್ಲ, ಭಿಕ್ಷೆತ್ಕೊಂತ ಹೋದ್ರನ್ನ ರೋಡ್ ರೋಡ್ನಲ್ಲಿ ಜೋಳಿಗೆ ಹಾಕೊಂಡು ಹೋಗೋರ್ನ ಜೋಗಿಯರು ಅಂತ ಕರೀತಾರೆ, ದಾಸರು ಅಂತ ಕರೀತಾರೆ. ಅವರು ಹೋಗಿದ್ದು ಒಟ್ಟಿಗೆ ಸಾಲದಿಲ್ಲ, ಹೋಗಿರಲಿಲ್ಲ. ಅವರ ಜೀವನದ ಒಂದು ಬದುಕು, ಹಿಂದಿನ ಬದುಕನ್ನು ನೋಡಿ. ಒಬ್ಬನು ಕೊಪ್ಪರಿಕೆಗಟ್ಟಲೆ ಹಣವನ್ನ ದಾನ ಮಾಡಿ ಹೋಗ್ತಾನೆ. ಮಾನ ಮುಚ್ಚಕ್ಕೊಂದು ತುಂಡು ಬಟ್ಟೆ, ಕೈಯಲ್ಲೊಂದು ಭಿಕ್ಷೆ ಪಾತ್ರೆ, ಮತ್ತೊಂದು ಕೈಯಲ್ಲಿ ಒಂದು ಎಂಥದು ತಂಬೂರಿ, ಹೆಗಲ ಮೇಲೆ ಕಂಬಳಿ. ಅವನು ಹೊಟ್ಟೆ ಪಾಡಿಗೆ ಹೋಗಲಿಲ್ಲ. ಹೊಟ್ಟೆ ತುಂಬಿಸ್ಕೊಂಡು ನಟ್ ನತ್ತಿ ಬಿಟ್ಕೊಂಡಿದ್ರಲ್ಲ, ಬರಿದು ಮಾಡ್ಕೊಂಡಿದ್ರಲ್ಲ, ಆ ನತ್ತಿ ತುಂಬಿಸೋದಕ್ಕೆ ಸತ್ಯಾಸತ್ಯದ ಸಂದೇಶಗಳನ್ನು ಕೊಡೋದಕ್ಕೆ, ಮಾನವ ಮಾನವ ಮೌಲ್ಯಗಳನ್ನು ಕೊಡೋಕ್ಕೆ ಅವನು ಹೋದ ಓಣಿ ಇಟ್ಕೊಂಡು. ಅದನ್ನೇ ಹೇಳಿದ್ದು, ಏ ಸಂಕಾಯಂಗಳ ದಾಟಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ, ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹುದಲ್ಲ. ದಾಸನಾಗು, ವಿಶೇಷನಾಗು.